ಬಹುಶಃ ನೀವು ಯಾರು ಚಪ್ಪಳಿ ಬಿಡಾಕತ್ತಿರಲ್ಲ, ನಿಮಗೆ ಇನ್ನೂ ಪುರಾಣ ಕೇಳಿಲ್ಲ ಅನಿಸ್ತದ. ಬಸವರಾಜ ಮಹಾಸ್ವಾಮಿಗಳು ಅಲ್ಲಿಂದ ಬಹುಶಃ ಇಷ್ಟು ವರ್ಷ ನಡೆಸಿಕೊಂಡು ಬಂದ್ರು ನೀವು ಚಪ್ಪಳಿ ಬಡಿತೀರ ಅಂದ್ರೆ ಅವ್ರ ಪ್ರವಚನ ನಿಮಗೆ ತಿಳಿದಿಲ್ಲ. ಯಾಕಂತೀನಿ ಅಂತಂದ್ರೆ ಬಹುಶಃ ನಿಮಗಿದು ಬಿರುಸು ಅನ್ನಿಸ್ಬಹುದು. ಶರಣು ಶರಣಾರ್ಥಿ ಅಂತ ಅಂದ್ರೆ ಇದರ ಅರ್ಥ ಏನು? ನಿಮಗ ನಮಸ್ಕಾರ. ನಿಮಗ ನಮಸ್ಕಾರ ಅಂತಂದಾಗ ನೀವೇನು ಮಾಡಬೇಕು? ಅನಿವಾರ್ಯ ಹೊತ್ತು ಚಪ್ಪಳಿ ಬಡಿಯುವುದಂದ್ರ ಶಬಾಷಿ ಸ್ವಾಮಿಗಳ ಶಬಾಷಿ. ನಮಗ ಶರಣಾರ್ಥಿ ಹೇಳಾಕತ್ತಿರಲ್ಲ, ನಿಮಗ ಶಬಾಷಿ ಶಬಾಷಿ ಶಬಾಷಿಗಿರಿ ತೊಟ್ಟಂಗಿದು. ಚಪ್ಪಳಿ ಎಂದೂ ಬಡಿಬಾರದು. ಚಪ್ಪಳಿ ಬಡಿತೀರ ಅಂತಂದ್ರೆ ನಿಮಗ ಪ್ರವಚನ ನೀವು ಕೇಳಿಲ್ಲ, ಬಹುಶಃ ಇವತ್ತ ಹೊಸಬರಾಗಿ ಬಂದಿರಬೇಕು. ಶರಣು ಶರಣಾರ್ಥಿಗಳು ಅಂತ ನಿಮಗಂದಾಗ ಹೊಳ್ಳಿ ಪ್ರತಿ ಶರಣು ಶರಣಾರ್ಥಿ ಅನ್ನಬೇಕು. ಇದು ಶರಣರ ಸಂಪ್ರದಾಯ. ನೀವೆಲ್ಲರೂ ಇಲ್ಲಿ ಏನಾಗ್ಯದ ಅಂತಂದ್ರ ಬಹುಶಃ ನನಗನಿಸ್ತದ, ಅಂದಿನ ಅನುಭವ ಮಂಟಪ ನೋಡಿಲ್ಲ ನಾನು. ಆದ್ರೆ ಇವತ್ತು ಕಪರಟ್ಟಿ ಸ್ವಾಮಿಗಳು ಇಲ್ಲಿ ಒಂದು ಅನುಭವ ಮಂಟಪನ ಸೃಷ್ಟಿ ಮಾಡಿದ್ದಾರೆ. ಆ ಅನುಭವ ಮಂಟಪದಲ್ಲಿ ಒಂದು ಇಂಥ ಅಭಾಸಗಳ ಉದ್ಭವ ಆಗಬಾರದು. ಆಗಬಹುದು, ಆಗಕ್ಕಿಲ್ಲ, ಆತು, ಆದ್ರೂ ಆಗಬಾರದು. ಏನು? ಚಪ್ಪಳಿ. ಚಪ್ಪಳಿ ಯಾವಾಗ ಬಡಿಬೇಕು ಅಂತಂದ್ರ ಮನಸ್ಸಿಗೆ ಮುದವನ್ನು ನೀಡುವಂತ ವಿಷಯ ಹೃದಯಕ್ಕೆ ಮುಟ್ಟಿದಾಗ ಚಪ್ಪಳಿ ಬಡಿಬೇಕು. ಆ ಸಂತೋಷ, ಹೃದಯದ ಸಂತೋಷ, ಮನದ ಆನಂದ ಚಪ್ಪಳಿ ಮುಖಾಂತರವಾಗಿ ಹೊರಗೆ ಬರಬೇಕು. ಅದು ಬಿಟ್ಟು ನಾವು ಶರಣು ಶರಣಾರ್ಥಿ ಅಂದಾಗ ಚಪ್ಪಳಿ ಬಡದ್ರ ಏನಾಗ್ತದ ಅಂತಂದ್ರ ಇದು ಶರಣರ ಒಂದು ಸಂಪ್ರದಾಯಕ್ಕೆ ಅವಮಾನ ಆಗುತ್ತದ. ಅದಕ್ಕೆ ದಯವಿಟ್ಟು ಬಹಳ ಜಾಗೃತವಾಗಿ ಪ್ರವಚನವನ್ನು ಕೇಳ್ರಿ. ಶರಣು ಶರಣ ಶರಣು, ಇದು ಶರಣ ಸಂಪ್ರದಾಯದ ನಿಯಮ. ಮುಗಿದ ಕೈ ಬಾಗಿದ ತಲೆ ಶರಣು ಶರಣಾರ್ಥಿ ಅನ್ನುವ ಮಂತ್ರ ಇದು ಯಾರದು ಅಂದ್ರೆ ಬಸವಣ್ಣವರ ಹಾಕಿಕೊಟ್ಟಂತ ಒಂದು ಸಂಪ್ರದಾಯ. ಇದು ಬಸವಣ್ಣವರ ಅನುಭವ ಮಂಟಪ. ಎಂತ ಆನಂದ! ಎಲ್ಲಿ ನೋಡ್ತಿ ಅಲ್ಲಿ, ಎತ್ತ ನೋಡಿದತ್ತ ನೀನೇ ದೇವ ಅಂದಂಗ ಎತ್ತ ನೋಡಿದತ್ತ ವಚನಗಳ ಸಂಗ್ರಹ, ಎತ್ತ ನೋಡಿದತ್ತ ನನಗತನ ಶರಣರ ಆ ಮುಖದ ಹಣೆಯ ಮೇಲೆ ವಿಭೂತಿ, ಎತ್ತ ನೋಡಿದತ್ತ ಆ ಭಕ್ತಿ ಭಾವದಿಂದ ಕೂಡುವಂತ ಆ ಶರಣ ಬಹುಶಃ ನಮ್ಮ ಆ ಕಪರಟ್ಟಿ ಬಸವರಾಜ ಸ್ವಾಮಿಗಳ ಬಹುಶಃ ಅಂದಿನ ಬಸವಣ್ಣ ಆಗಿ ಬಹುಶಃ ಇವತ್ತು ನಿಮಗೆಲ್ಲ ಹೇಳಾಕತ್ತೇನೋ ಅನಿಸ್ತದ.
ಹಾ, ಇಂಥದಕ್ಕೆ ಚಪ್ಪಳಿ ಬಡೀರಿ, ಇದಕ್ಕೆ ಹೌದಂತಾರ, ಇದಕ್ಕೆ ಖುಷಿ. ಮನದೊಳಗಿನ ಮಾತು ಹೊರಗೆ ಬರ್ಬೇಕಂದ್ರೆ, ಹೃದಯದೊಳಗಿನ ಮಾತು ಹೊರಗೆ ಬರ್ಬೇಕಂದ್ರೆ ಚಪ್ಪಳಿ. ಆದ್ರೆ ಶರಣು ಶರಣಾರ್ಥಿ ಅಂದಾಗಲ್ಲ. ಇರ್ಲಿ ಪುಣ್ಯಾತ್ಮರೇ, ಬಹಳ ಸಂತೋಷ ಆಯ್ತಾ. ಯಾಕಂದ್ರೆ ಬಹುಶಃ ಆ ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಬಹಳ ಆನಂದದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿರಿ ಅಂತಂದ್ರೆ ಇದು ವಿಶೇಷವಾದಂಥ ಶಿವರಾತ್ರಿ. ದರುಶನವಾದಿತು ಯಮಗೆ, ಶಿವ ದರುಶನವಾದಿತು ಯಮಗೆ. ಶಿವರಾತ್ರಿಯ ಜಾಗರಣೆಯಲ್ಲಿ ಇಂದ ಜಾಗರಣೆ, ಶಿವರಾತ್ರಿ ಜಾಗರಣೆಯಿಂದ ಜಾಗರಣೆ ಮಾಡಬೇಕು. ಬಹುಶಃ ಸಮಯದ ಕಡೆ ಲಕ್ಷ್ಯ ಕೊಡಬೇಡ್ರಿ, ಊಟದ ಕಡೆ ಲಕ್ಷ್ಯ ಕೊಡಬೇಡ್ರಿ. ನಾಳೆ ಅಥವಾ ನಾಡಿದ್ದ ಊಟದ ಕಡೆ ಸಮಯದ ಕಡೆ ಲಕ್ಷ್ಯ ಕೊಡಿರಿ ಅಂತ. ಯಾಕಂದ್ರೆ ಇವತ್ತ ನಾವು ಎಷ್ಟು ಜಾಗರಣೆ, ಎಷ್ಟು ನಾಮಸ್ಮರಣೆ ಉಳಿ ಮಾಡ್ತೀವಲ್ಲ, ಅದು ನಮ್ಮ ಯಾವ ಪುಣ್ಯ ಪಾಪದ ಲೆಕ್ಕದಲ್ಲಿ ಲೆಕ್ಕ ಬರೀತಾರ ಚಿತ್ರಗುಪ್ತರು. ಈ ಈ ಈ ಇಲ್ಲೇನು ಬಂದು ಕುಂತಿರಲ್ಲ, ಇದನ್ನ ಪುಣ್ಯದ ಲೆಕ್ಕದಲ್ಲಿ ಇಡ್ತಾರೆ. ಇದನ್ನ ಪುಣ್ಯದ ಲೆಕ್ಕದಲ್ಲಿ ಪುಣ್ಯಾತ್ಮರೇ. ಅದಕ್ಕೆ ಪುಣ್ಯದ ಲೆಕ್ಕದಲ್ಲಿ ಇಡ್ಬೇಕಂದ್ರೆ ಇಲ್ಲಿ ಎಲ್ಲಾ ಮರೆತು ಇದ್ದು ಬಿಡ್ಬೇಕು, ಎಲ್ಲಾ ಮರೆತು ಬಿಡ್ಬೇಕು ಇವತ್ತು ಒಂದು ದಿವಸ. ಅದಕ್ಕೆ ಶಿವ ಎಲ್ಲಿ ಇರ್ತಾನ ಅಂತಂದ್ರ, ಎಲ್ಲಿ ಅಖಂಡವಾಗಿ ಆತನನ್ನ ಸ್ಮರಣ ನಡೀತದ, ಎಲ್ಲಿ ಅಖಂಡವಾಗಿ ಅವನ ಚಿಂತನ ನಡೀತದ, ಅಲ್ಲಿ ಶಿವ ಇರ್ತಾನ, ಶಿವ ಇರ್ತಾನ. ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ನಮ್ಮ ಕಿವಿ ಒಳಗೆ ಬಿತ್ತು ಅಂತಂದ್ರ ಪಾಪ ನಾಶ ಆಕ್ಕದಂತ. ಅದಕ್ಕೆ ಬಹುಶಃ ಶರಣರು ಹೇಳ್ತಾರ, ಮಾಡೋ ಜಪವನ ಮನುಜ ಮರೆಯದಲೇ ನೀನು, ರೂಢಿಯೋಳತಿ ಶ್ರೇಷ್ಠ ಶಿವಮಂತ್ರ ಬಿಡದೆ, ಅರಿತು ಭಜಿಸಿದರೆ ಕೋಟಿ ಜನ್ಮದ ಪಾಪ ನಶಿಸಿ ಹೋಗುವುದು. ಅರಿತು ಭಜಿಸಿದರೆ ಒಂದು ಕೋಟಿ ಜನ್ಮದ ಪಾಪ ಹೋಗ್ತದಂತ. ಅರಿಯದಲ್ಲೇ ಭಜಿಸಿದರೆ ಒಂದು ದಿನದ ಪಾಪ ಹೋಗುವುದು. ಅದಕ್ಕೆ ನಿಜಗುಂಡ್ರಂತಾರ, ಕಾಯವಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ. ನಿಜ ಶಿವ ಮಂತ್ರವನ್ನು ಯಾರು ಪಠನ ಮಾಡ್ತಾರಲ್ಲ, ಇಲ್ಲಿ ಹೆಣ್ಣು ಗಂಡು ಭೇದ ಇಲ್ಲ. ಕಾಯವಿಡಿದ ಆತ್ಮರಾಶಿ ಪ್ರತಿಯೊಬ್ಬರೂ ಆತ್ಮರಾಶಿಗಳೇನ್ ನಾವೆಲ್ಲ ಈ ಶರೀರ ತೊಟ್ಕೊಂಡು ಬಂದೀವಲ್ಲ, ನಾವೆಲ್ಲರೂ ಮುಕ್ತರಾಗಬೇಕಾಗಿದ್ರ ಏನ್ ಮಾಡಬೇಕು ಅಂದ್ರೆ ಓಂ ನಮಃ ಶಿವಾಯ ಎನ್ನುವಂತ ಶಿವ ಮಂತ್ರವನ್ನು ಜಪ ಮಾಡಬೇಕು.
ನಮ್ಮ ಬಸವರಾಜರು ಪ್ರಾರಂಭದಾಗ ಒಂದು ನಿಮಿಷ ಧ್ಯಾನ ಮಾಡಿದ್ರ ನೋಡಿ, ಎಷ್ಟು ಆನಂದ ಅನಿಸ್ತದಲ್ಲ. ಹೊರಗೆ ಬಂದೀವಂದ್ರ, ಬಹಿರ ಬಂದೀವಂದ್ರ ಒಳಗೆ ಹೋಗಾಕಾಗುದಿಲ್ಲ, ಒಳಗೆ ಹೋದಿವಂದ್ರ ಹೊರಗೆ ಬರಾಕಾಗುದಿಲ್ಲ. ಏನು ಆನಂದ ಐತೆ ಅಲ್ಲಿ. ಕಣ್ಣು ಮುಚ್ಚಿ ನೋಡ್ರಿ ನೀವು, ದೇವರ ಮುಂದಾಗ್ಲಿ ಎಲ್ಲೋ ಆಗಲಿ ಒಂದು ಕ್ಷಣ ಕಣ್ಣು ಮುಚ್ಚರಿ, ಎಷ್ಟು ಆನಂದ ಅನಿಸ್ತದ. ಕಣ್ಣು ತೆಗಿರಿ, ಅದು ಏನಾಗ್ತದ? ಹೊರಗೆ ಬರ್ತದ. ಮನಸ್ಸೇನದಲ್ಲ, ಮನಸ್ಸು ಅದನ್ನ ಒಳಗೆ ಇಡಬೇಕಾಗಿತ್ತು ಅಂದ್ರೆ ಕಣ್ಣು ಮುಚ್ಚಬೇಕು. ನೀವು ಕಣ್ಣು ಮುಚ್ಚಿ, ಅದಕ್ಕೆ ನಿಜಗುಂಡ್ರೆ ಹೇಳಿದ್ರು, ನಿಮಿಷವಾಗಲಿ ನಿಮ್ಮ ನೆನಹು ನಿಂದೊಡೆ ಮುಕ್ತಿ. ಒಂದು ನಿಮಿಷ ಸಾಕಂತ ಭಗವಂತನ ನಾಮಸ್ಮರಣೆಯಲ್ಲಿ ಒಂದು ನಿಮಿಷ ಗತನಿ ಕಣ್ಣು ಮುಚ್ಚಿಕೊಂಡು ಆತನ ಧ್ಯಾನ ಮಾಡಿಬಿಟ್ರೆ ಮುಕ್ತಿ ಆಗ್ತದಂತ. ನಮಗ್ ಗತನ ಮನಸ್ಸು ಚಂಚಲ್ರಿ, ನಾವು ಕೈಯಾಗ ಲಿಂಗ ಹಿಡ್ಕೊಂತೀವಿ ಕರೆ ನಮ್ಮ ಮನಸ್ಸು ಲಿಂಗ ನೋಡೋದಿಲ್ಲ, ಲಿಂಗದ ಕಡೆ ಲಕ್ಷ್ಯ ಇರುವುದಿಲ್ಲ. ಕಣ್ಣು ಲಿಂಗ ನೋಡ್ತಿದ್ರು ಮನಸ್ಸು ಬೇರೆ ಕಡೆ ಹೋಗ್ತದ. ಹುಡುಗರು ಸಾಲಿಗೆ ಹೋದ್ರೋ ಇಲ್ಲೋ, ಹುಡುಗರಿಗೆ ಬುತ್ತಿ ಕಟ್ಟಿದ್ರೋ ಇಲ್ಲೋ, ಹೊಲಕ್ಕೆ ಆಳುಗಳು ಹೋದವೋ ಇಲ್ಲೋ, ಹೊಲ ನೀರು ಬಿಟ್ಟಿದ್ರು ಅದನ್ನ ಬೇರೆ ಕಡೆ ನಿಲ್ಗತ್ತೀನಿ ವಾಲ ತಿರುದ್ರೋ ಇಲ್ಲೋ, ಮನಸ್ಸು ಏಕಾಗ್ರತೆ ಆಗುದಿಲ್ಲ. ಇದಕ್ಕೆಲ್ಲ ಏಕಾಗ್ರತೆ ಆಗುದಿಲ್ಲ. ಅದೇ ನಿನ್ಗತನ ಒಂದು ಐದು ನೂರರ ಬಂಡಲ್ ನಿನ್ಗತನ ಕೈಯಾಗ ಕೊಟ್ಟಾಗ ಎನಸುವಾಗ ಯಾರ್ದಾರ ಬಹುಶಃ ಚೇಂಜ್ ಆಕತ್ತಂತೀರೇನು? ನೋಟ್ ಎನಿಸುವಾಗ ನಿನ್ಗತನ ಯಾರ ಬಹುಶಃ ಮಾತಾಡ್ತೀರೇನು? ಏ ಇಲ್ಲ ಹೊಲಕ್ಕೆ ಹೋಗ್ಬೇಕಾಗಿತ್ತಂತ ಯಾರ ನೋಟ್ ಎನಿಸ್ತೀರಿ? ನೀರ್ ಹೊಳಸಿಲ್ಲ ಅಂತ ಯಾರ ನೋಟ್ ಎನಿಸ್ತೀರಿ? ಅವಾಗ ಎಷ್ಟು ನಿನ್ಗತನ ಇರ್ತದ? ಒಂದು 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 ಕ್ಷಣ ಸಹಿತ ಮನಸ್ಸು ಚಂಚಲಾಗಲಾರದಂಗ ಹ್ಯಾಗ್ರಿ ಇರ್ತೀವಲ್ಲ ಹಂಗ ಪ್ರತಿ ಕ್ಷಣ ಭಗವಂತನ ಮ್ಯಾಗ ಐದು ನೂರ ಕಟ್ಟು ಎನಿಸುವಾಗ ಎಷ್ಟು ಜಾಗ್ರತೆ ಇರ್ತದೋ, ಎಷ್ಟು ಏಕಾಗ್ರತೆ ಇರ್ತದೋ, ಅದೇ ಮನಸ್ಸನ್ನ ಆ ರೀತಿ ಭಗವಂತನ ಮೇಲೆ ಏಕಾಗ್ರತೆ ಇಡ್ರಿ. ಅದಕ್ಕೆ ಅಂದ್ರವರು ನಿಮಿಷವಾಗಲಿ ನಿಮ್ಮ ನೆನಹು ನಿಂದೊಡೆ ಮುಕ್ತಿ. ಒಂದು ನಿಮಿಷ ಸಾಕಂತ. ಅರ್ಜುನ ತಪಸ್ಸು ಮಾಡಿ ಬಂದ. ಹತ್ತು ಸಾವಿರ ವರ್ಷ ಗಂಟ್ಲೆ ತಪಸ್ಸು ಮಾಡಿದಾರು ಎಷ್ಟೋ ಮಂದಿ ಅದಾರ. ಅರ್ಜುನ ತಪಸ್ಸಿಗೆ ಹೋದ. ತಪಸ್ಸು ಮಾಡಿ ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡಿಕೊಂಡು ಪಾಶುಪತಾಸ್ತ್ರವನ್ನು ಪಡ್ಕೊಂಡು ಬಂದ.
ಭೀಮ ಕೇಳಿದ, ಅರ್ಜುನ ಎಲ್ಲಿ ಹೋಗಿದ್ದಿ ಇಷ್ಟು ದಿವಸ ಕಂಡೇ ಇಲ್ಲಲ್ಲ ಅಂದ. ನಾನು ತಪಸ್ಸು ಮಾಡಕ್ಕೆ ಹೋಗಿದ್ದೆ, ನಾನು ಭಗವಂತನ ಪ್ರತ್ಯಕ್ಷ ಮಾಡಿಕೊಂಡು ಅವನಿಂದ ಪಾಶುಪತಾಸ್ತ್ರವನ್ನು ಪಡೆದುಕೊಂಡು ಬಂದೀನಿ, ಅಷ್ಟು ದಿವಸ ಬೇಕಾತು ಅಂದ. ನಿನಗೇನು ಗೊತ್ತು, ಒಂದು ಬಂಡಿ ಅನ್ನ ತಿಂತಿ, ಹಾ ನೀ ಕುಂದಿರ್ತಿ, ತಪಸ್ಸಂದ್ರೆ ಏನು, ಭಗವಂತಂದ್ರೆ ಏನಂತಂದ. ಅವನಿಗೆ ಒಂದು ತರ ಟಿಂಗಲ್ ಮಾತಾಡಿದ ಭೀಮನಿಗೆ. ಯಾಕಂದ್ರೆ ಇವನಿಗೆ ಸೂಕ್ಷ್ಮ ಅಹಂಕಾರ ಬಂದಿತ್ತು. ನಾನು ಭಗವಂತನ ಒಲಿಸಿಕೊಂಡು ಹಾ ಪ್ರತ್ಯಕ್ಷ ಮಾಡಿಕೊಂಡು ಅವನ ಕಡಿದ್ದ ವರ ತಗೊಂಡು ಬಂದೀನಂತ. ಭೀಮಂತನ ಏನಂದಿ ಇನ್ನೊಂದು ಸಾರಿ ಹೇಳು, ನೀನು ಬಂಡಿ ಅನ್ನ ಉಂಡಿಕೆರಂದು ಮಲಗಾವಧಿ ಹೋಗಿ ನಿನಗೇನು ಹೇಳುದಂದ. ಏ ಹುಚ್ಚ ಅರ್ಜುನ ಅಂದವ ಭೀಮ, ಭಗವಂತನ ಒಲಸಾಕ ಇಷ್ಟು ವರ್ಷ ಬೇಕಾಗಿಲ್ಲ, ಮತ್ತ ಅವ ಒಲಿತಾನು ಬಾ ಇಲ್ಲಿ ಅಂತಂದ. ಬಾ ಇಲ್ಲಿ ಅಂತ ಬೈಲದಾಗ ಹೋದ, ತನ್ನ ಕೈ ಒಳಗಿರುವಂತ ಗದವನ್ನು ಮ್ಯಾಲೆ ತೂರಿ ಹೋಗಿ ತಳಗ ಮಲಗಿ ಬಿಟ್ಟ. ಭಗವಂತ ಇದ್ರ ಹಿಡಿತಾನ, ಇರ್ಲಿಕ್ಕಂದ್ರೆ ಸಾಯ್ತಿನ ಅಂತ. ಏನು ಮ್ಯಾಗ ತೂರಿ ತಳಗ ಮಲಗಿದ ಭಗವಂತ ಪ್ರತ್ಯಕ್ಷವಾಗಿ ಬಂದ ಕೆರಂದ ಆ ಗದೆಯನ್ನು ಹಿಡಿದ. ಅರ್ಜುನ ಗಾಬಾದ, ಅಯ್ಯೋ ಯಪ್ಪ ಅಂದ, ನಾನು ಎಷ್ಟೋ ವರ್ಷಗಳ ಪರ್ಯಂತರ ಹನ್ನೆರಡು ವರ್ಷ ಪರ್ಯಂತರವಾಗಿ ತಪಸ್ಸು ಮಾಡಿ ಅವನು ಒಲಿಸ್ಕೊಂದಿನಿ, ಒಂದು ಕ್ಷಣ ಸಾಕ, ನಿಮಿಷವಾಗಲಿ ನಿಮ್ಮ ನೆನವು. ಅವನ ಮ್ಯಾಗ ನಿಷ್ಠೆ ಇತ್ತು ಅಂದ್ರೆ ಒಂದೇ ನಿಮಿಷದಾಗ ಭಗವಂತನ ಗತನ ಒಲಿಸಿಕೊಂಡಿಲ್ಲ. ಅವಾಗ ಅರ್ಜುನನ ಅಹಂಕಾರ ನಾಶ ಆತು. ಹೇಳಾಕ ತಾತ್ಪರ್ಯ ಏನು ಅಂದ್ರ, ನಮ್ಮ ಮನಸ್ಸು ಏಕಾಗ್ರತೆ ಆಗಬೇಕು, ನಮ್ಮ ಮನಸ್ಸು ಭಗವಂತನ ಕಡೆ ಉಳಿಬೇಕು. ಯಾಕಂದ್ರ ಈ ಲೋಕದಾಗಿರುವಂತ ಗಂಡ್ರು ಹೆಂಡ್ರು ಮಕ್ಕಳು ಮರಿಮಕ್ಕಳು ಈ ಕಾಣುವಂತ ಚರಾಚರ ವಸ್ತುಗಳು ಇವ್ಯಾವು ನಮ್ಮವಲ್ಲ, ಇವ್ಯಾವು ನಮ್ಮ ಜೊತೆ ಬರುವುದಿಲ್ಲ. ಮೊದಲು ಇದನ್ನು ತಿಳ್ಕೋಬೇಕು, ಮೊದಲ ಇದನ್ನು ತಿಳ್ಕೋಬೇಕು. ಬರುವಾಗ ದಿಗಂಬರ, ಹೋಗುವಾಗೂ ದಿಗಂಬರ, ನಡಬರಕ ಬರೇ ಇದ ಅಡಂಬರ. ಅಡಂಬರ ನಮ್ಮ ಬದುಕೇನದಲ್ಲ, ಇದು ಅಡಂಬರದ ಬದುಕು. ಎಂತ ಸುಂದರವಾದ ಬಟ್ಟಿ ಹಾಕ್ತೀರಿ, ಎಂತ ಹೇಳ್ತಾನೆ ಬೆಲೆ ಉಳ್ಳ ಬಂಗಾರ ವಸ್ತು ಒಡವೆಗಳನ್ನು ಹಾಕ್ತೀರಿ. ಇವ್ಯಾವು ಬರ್ತಾವು? ಉಡುದಾರ ಹರಿದು ಊರು ಬೇಲಿ ಮ್ಯಾಗ ಒಗದನ್ನ ಗತನ ತಗೊಂಡು ಹೋಗ್ಕಾರ, ಅರ್ಬಿ ಸಹಿತ ಬಿಡುದಿಲ್ಲ. ಈ.